ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಪೌಷ್ಟಿಕ ಪುಡಿ.
ಕಡಲೆಕಾಳು, ಹುರುಳಿಕಾಳು, ಹೆಸರುಬೇಳೆ, ಮೆಣಸು, ಜೀರಿಗೆ, ಎಳ್ಳು, ಮಡಿಕೆಕಾಳು, ಹುಚ್ಚೆಳ್ಳು, ಗೋಧಿ, ಅಲಸಂದೆ ಕಾಳು, ಹೆಸರುಬೇಳೆ, ಇದು ಅವರೆಬೇಳೆ, ಬಿಳಿ ಅಲಸಂದೆ, ಬಟಾಣಿ ಮತ್ತು ಅಲಸಂದೆ ಬೇಳೆ, ಹೆಸರುಕಾಳು, ಕಡಲೆ ಬೀಜ, ಉದ್ದಿನಬೇಳೆ, ಮೆಂತ್ಯ, ಬಾದಾಮಿ, ಕೆಂಪಕ್ಕಿ, ಧನಿಯಾ, ತೊಗರಿಬೇಳೆ, ಅಕ್ಕಿ ಇವೆಲ್ಲವನ್ನು ಸಹ ಹದವಾಗಿ ಹುರಿದು ಒಂದೊಂದೇ ಬೇರೆ ಬೇರೆ ಹುರ್ಕೊಂಡು ಚೂರು ಉಪ್ಪಿನ ಜೊತೆಯಲ್ಲಿ ನಾವು ಮಿಕ್ಸಿ ಮಾಡಿದ್ರೆ ನಮಗೆ ಒಂದು 15 ದಿವಸ 20 ದಿವಸಗಳಿಗೆ ಆಗುವಷ್ಟು ಒಂದು ಪೌಷ್ಟಿಕ ಪುಡಿ ಸಿದ್ಧವಾಗುತ್ತೆ. ಎಲ್ಲ ವಯಸ್ಸಿನವರು ಸಹ ಇದನ್ನು ಆರೋಗ್ಯಕ್ಕೋಸ್ಕರ ಗಂಜಿ ಮಾಡಿಕೊಂಡು ಕುಡಿಬಹುದು. ಬೆಳಗಿನ ಕಾಫಿಯ ಬದಲಿಗೆ ಇವುಗಳನ್ನು ಮಾಡಿಕೊಳ್ಳೋದ್ರಿಂದ ಪ್ರತಿಯೊಬ್ಬ ಗೃಹಿಣಿಯು ತನ್ನ ಆರೋಗ್ಯವನ್ನು ಉಳಿಸ್ಕೊಳ್ಬಹುದು ಮತ್ತು ತನ್ನ ಪರಿವಾರಕ್ಕೆ ಒಂದು ಆರೋಗ್ಯವನ್ನು ಕೊಡಬಹುದು ಅಂಥೇಳಿ ನನ್ನ ಭಾವನೆ. ಮನೆಯಲ್ಲೇ ಸಿಗುವಂತಹ ಈ ಪದಾರ್ಥಗಳನ್ನು ನಾವು ಒಟ್ಟಿಗೆ ಸೇರಿಸಿ ಒಂದೊಂದಾಗಿ ಹುರಿದು ಎಲ್ಲರೂ ಮಾಡಿಕೊಳ್ಬಹುದು. ಇದು ತುಂಬ ಸುಲಭವಾದಂಥದ್ದು. ತಾವೆಲ್ಲರೂ ಮಾಡಿಕೊಂಡು ತಮ್ಮ ಕುಟುಂಬದವರ ಆರೋಗ್ಯವನ್ನು ಕಾಪಾಡಿ ಅಂಥೇಳಿ ಈ ಮೂಲಕ ನಮ್ಮ ಎಲ್ಲ ಹೆಣ್ಮಕ್ಳಿಗೆ ನಾನು ಕೇಳ್ಕೊಳ್ತೇನೆ.
ಘಮ ಬರೋ ಅಷ್ಟೊತ್ತು ನಾವು ಕಡಲೆಕಾಳನ್ನು ಹುರಿಬೇಕು. ಹಾಗೆ ಮೆಂತ್ಯವನ್ನು ಅಷ್ಟೇ, ತುಂಬ ಹುರಿದ್ರೆ ಅದು ಕಹಿಯಾಗುತ್ತೆ. ಹಾಗಾಗಿ ಸ್ವಲ್ಪ ಬೆಚ್ಚಗಾದರೆ ಸಾಕು. ಎಲ್ಲವನ್ನು ಹುರಿದು ನಾನು ಅದನ್ನು ತಣಿಸೋದಕ್ಕೆ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಅದು ಆರಿದ ನಂತರನೇ ಮಿಕ್ಸಿಗೆ ಹಾಕಬೇಕು, ಇಲ್ಲಾಂದರೆ ಅದು ನೀರು ಬಿಟ್ಕೊಳ್ಳುತ್ತೆ. ಹೀಗೆ ಒಂದು ತಟ್ಟೆನಲ್ಲಿ ಅಥವಾ ಬಟ್ಲಲ್ಲಿ ಹರಡ್ಕೊಳ್ಬೇಕು. ಅದಾದಮೇಲೆ ಒಂದು ಕಾಲು ಗಂಟೆ ಬಿಟ್ಟು ನೀವು ಮಿಕ್ಸಿಗೆ ಹಾಕ್ಕೊಂಡು ನುಣುಪಾಗಿ ಮಾಡಿ ಜರಡಿ ಹಿಡ್ಕೊಂಡ್ರೆ ಪೌಷ್ಟಿಕ ಪುಡಿ ಸಿದ್ಧವಾಗುತ್ತೆ. ನೋಡಿ, ನಾನಿಲ್ಲಿ ಮಾಡಿದ್ದೇನೆ. ನಾನು ಒಂದು 250 ಗ್ರಾಮ್ ಅಷ್ಟು ಮಾಡಿದ್ದೇನೆ. 25 ವಿಧದ ದವಸ ಧಾನ್ಯಗಳನ್ನು ಹಾಕಿದ್ದೇನೆ. ಒಬ್ಬರಿಗಾದರೆ ಇದು ಒಂದು 2 ವಾರಕ್ಕಾಗುತ್ತೆ.
ಇಷ್ಟೇ ಅಲ್ಲದೆ ಮತ್ತಷ್ಟು ದವಸ ಧಾನ್ಯಗಳನ್ನು ನೀವು ಸೇರಿಸ್ಕೊಂಡು ಹೆಚ್ಚಿಸ್ಕೊಳ್ಬಹುದು. ನಾನು ಕರಿಬೇವಿನ ಎಲೆಗಳನ್ನು ಸಹ ಹಾಕಿದ್ದೇನೆ. ನೋಡಿ, ಪೂರ್ಣ ಪ್ರಮಾಣದಲ್ಲಿ ಮಾಡಿದ್ದಾದಮೇಲೆ ಈ ಬಣ್ಣದಲ್ಲಿ ನಮ್ಮ ಪೌಷ್ಟಿಕ ಗಂಜಿ ಇರುತ್ತೆ. ನೀವು ಮಾಡ್ಕೊಳ್ಳಿ. ನಮಸ್ಕಾರ.